ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಚಿಕ್ಕರಾಮ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿ ಇದೆ. ನಾನು ಶ್ರೀರಾಮ ನಾಮ ಜಪವನ್ನು ಮಾಡ್ತೇನೆ, ಅಂತಹ ಸಂದರ್ಭದಲ್ಲಿ ತುಳಸಿ ಮಾಲೆ ಧಾರಣೆಯನ್ನು ಮಾಡ್ಬೋದಾ? ನಾನು ಸಾತ್ವಿಕ ಆಹಾರ ಸೇವನೆಯನ್ನು ಮಾಡ್ತೇನೆ, ಹಾಗಾಗಿ ತುಳಸಿ ಮಣಿ, ಈ ಒಂದು ತುಳಸಿ ಹಾರ ಏನಿರುತ್ತೆ ಅದನ್ನು ನಾನು ಧಾರಣೆಯನ್ನು ಮಾಡ್ಬೋದಾ? ಗಮನಿಸಿ, ಈ ಒಂದು ಜಪಮಾಲೆ ಅಂತ ನಾವೇನು ಕರಿತೀವಿ, ಆ ತುಳಸಿ ಜಪಮಾಲೆ ಧಾರಣೆ ನಾನು ಮಾಡ್ಬೋದಾ ಅಂತ ಹೇಳಿ ಕಮೆಂಟ್ ಮಾಡಿರ್ತಕ್ಕಂಥದ್ದು. ಈ ಒಂದು ವಿಷಯಕ್ಕೆ ಅನುಗುಣವಾಗಿ ಜೊತೆಗೆ ದೈವದ ಆರಾಧನೆ ಆರಾಧನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ರುದ್ರಾಕ್ಷಿ ಮಣಿ ಆಗಿರ್ಬೋದು, ತುಳಸಿ ಮಣಿ ಆಗಿರ್ಬೋದು, ಗಂಧದ ಮಣಿಗಳಿ ಆಗಿರಬಹುದು, ಅನ್ಯ ಸ್ಫಟಿಕ ಮಣಿಗಳಾಗಿರ್ಬೋದು, ಬೇರೆಯ ಜಪಮಾಲೆಗಳಾಗಿರ್ಬೋದು, ಧಾರಣೆಯನ್ನು ಅಂದರೆ ಒಂದು ದೇವರ ಆರಾಧನೆಯನ್ನು ಮಾಡ್ತಾ ಮತ್ತೊಂದು ದೇವರಿಗೆ ಸಂಬಂಧಪಟ್ಟಂತೆ, ರುದ್ರಾಕ್ಷಿ ಶಿವಪ್ಪನಿಗೆ ಸಂಬಂಧಪಟ್ಟಿದ್ದು, ಕಮಲದ ಈ ಒಂದು ದಳದ ರೂಪದಲ್ಲಿ ಏನು ಬರ್ತಾವೆ, ಆ ಒಂದು ಕಮಲದ ಮಣಿ ಏನು ಬರುತ್ತೆ ಅದು ಲಕ್ಷ್ಮೀ ಮಾತೆಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ಆ ದೇವರಿಗೆ ಸಂಬಂಧಪಟ್ಟಂತಹ ಮಣಿಯನ್ನು ಅವರ ಜಪವನ್ನು ಮಾಡಿದ್ರೆ, ಅಂದರೆ ಆ ದೇವರ ಜಪವನ್ನು ಮಾಡಿದ್ರೆ ಹಾಕಬೇಕಾ ಅಥವಾ ಬೇರೆ ಧಾರಣೆಯನ್ನು ಮಾಡ್ಬೋದಾ? ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವೀಡಿಯೋಗಳನ್ನ ವೀಕ್ಷಿಸ್ಬೋದು. ಮೂರುವರೆ ಸಾವಿರಕ್ಕೂ ಮಿಗಿಲಾಗಿ ವೀಡಿಯೋಗಳು ಲಭ್ಯ ಇದೆ, ಜ್ಞಾನವರ್ಧಕ ಇದ್ದಾವೆ, ವೀಕ್ಷಿಸಿ ಅಂತ ಹೇಳ್ತಾ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿನಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಕ್ರಿಮಿನಲ್ ಇತ್ಯಾದಿ ಆಗಿರ್ಬೋದು ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನಿಗೂಢ ಅಗೋಚರ ಸಮಸ್ಯೆಗಳು, ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಜೊತೆಗೆ ಈ ಒಂದು ಕುಟುಂಬದ ಶಾಪ ಪಾಪಗಳಿಗೆ ಸಂಬಂಧಪಟ್ಟಂತೆ ಏನು ಪರಿಹಾರ ಆಗಿಲ್ಲ, ನಿಗೂಢವಾಗಿದೆ, ಪ್ರಯತ್ನಗಳಾಗಿದ್ದಾವಂಥ ಸಂದರ್ಭದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. Six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಾಗೆಯೇ ಆತ್ಮದ ಸಮಸ್ಯೆ ಯಾವ ರೀತಿಯಲ್ಲಾಗಿರಲಿ, ಜಮೀನಿನಲ್ಲಿರಲಿ, ವ್ಯಾಪಾರದಲ್ಲಿರಲಿ, ವೃತ್ತಿಯಲ್ಲಿರಲಿ, ಮನೆಯಲ್ಲಿರಲಿ, ಹಾಗೆ ಕುಟುಂಬದಲ್ಲಿರಲಿ, ವಾಹನಗಳನ್ನು ಓಡಿಸ್ತಕ್ಕಂಥ ಸಂದರ್ಭದಲ್ಲಿ ವಾಹನಗಳಿಗೆ ಸಂಬಂಧಪಟ್ಟಂತೆ ಇರಲಿ, ಆ ಧೂಪದ ಪೌಡ್ರನ್ನು ಬಳಸೋದ್ರಿಂದ ಇಲ್ಲಿ ಲಭ್ಯವಾಗ್ತಕ್ಕಂಥ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡ್ರನ್ನು ನೀವು ಖರೀದಿ ಮಾಡಿ ಬಳಸೋದ್ರಿಂದ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ನೀವು ಬಳಸೋದ್ರಿಂದ ಮೊದಲು ಮೊದಲು ನಂತರದಲ್ಲಿ ದಿನಕ್ಕೆ ಒಂದು ಸಾರಿ ನೀವು ಪ್ರಯೋಗವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆ, ಆತ್ಮದ ಅನಾವಶ್ಯಕ ಬಾಧೆಗಳನ್ನು ಕೊಡ್ತಾವೆ. ಅಂದರೆ ಕರ್ಮಫಲ ಇದ್ದರೆ ಅದಕ್ಕೊಂದು ಅರ್ಥ ಇರುತ್ತೆ, ಕರ್ಮಫಲ ಇಲ್ಲದೆ ಬಾಧೆಗಳೇನಾಗ್ತಾ ಇರ್ತದೆ ಅಂಥದ್ದು ಎಲ್ಲ ಸಮಸ್ಯೆಗಳು ಬೇಗ ಬೇಗ ದೂರ ಆಗ್ತವೆ. ಈ ಧೂಪದ ಪೌಡರನ್ನು ಬಳಸಿ ಧ್ಯಾನದ ಪ್ರಗತಿಗೂ ಕೂಡ ಇದು ಸಹಕಾರಿಯಾಗಿದೆ. ಮನೆಗಳಲ್ಲಿ ನೀವು ಬಳಸ್ಕೊಳ್ತಕ್ಕಂಥದ್ದು ಅನುಕೂಲ ಇದೆ. ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ ಅಡೆತಡೆಗಳು ಬಾಧೆಗಳಿದ್ದರೆ ಇದನ್ನು ಬಳಸ್ಕೊಳ್ಳಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನಂತರದಲ್ಲಿ ಇದನ್ನು ನಿರಂತರವಾಗಿ ಬಳಸೋದ್ರಿಂದ ಧ್ಯಾನದಲ್ಲಿ ಕುಂಡಲಿ ಶಕ್ತಿ ಜಾಗೃತಿಯಲ್ಲಿ ಅನುಕೂಲಕರ ವಾತಾವರಣವನ್ನು ತಾವು ಕಾಣಬಹುದು. ದೈವಿಕ ಅನುಗ್ರಹ ಕೃಪೆಗೆ ಪಾತ್ರ ಆಗ್ತಕ್ಕಂಥದ್ದಕ್ಕೂ ಕೂಡ ದಾರಿ ಇರುತ್ತೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಈ ಒಂದು ಧೂಪದ ಪೌಡರ್ನ ಅಂಗಡಿ ಮಳಿಗೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ನೀವು ಇದನ್ನು ಬಳಸ್ಕೋಬಹುದು. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ನಾನೇನು ಹೇಳಿದೆ ಅದು ವಾಮಾಚಾರ ಸಮಸ್ಯೆ ನಿವಾರಣೆಗೆ ಸಂಬಂಧಪಟ್ಟಂತೆ ಸಂಕಲ್ಪ ಮಾಡಿ ನೀವು ಹಾಕೊಂಡು ಬಳಸ್ಬೋದು. ಅನುಕೂಲ ಇದೆ, ಆ ಸಮಸ್ಯೆಗಳ ನಿವಾರಣೆ ಆಗಲಿಕ್ಕೆ ದಾರಿ ಇದೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರೋದು, ರೋಗ ರುಜಿನಗಳು ಬಾಧೆಗಳೇನು ದೇಹದಲ್ಲಿ ಆಗಿರ್ತಂಥ ಸಮಸ್ಯೆ ನಿವಾರಣೆಗೆ ಈ ಔಷಧಿಯನ್ನು ಬಳಸ್ಬೋದು. ಹಾಗೆ ಇದೇ ನಂಬರ್ಗೆ, ಫೋನ್ ನಂಬರ್ಗೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡೋದ್ರ ಜೊತೆಗೆ ಬುಕ್ ಕೂಡ ಮಾಡ್ಬೋದು ಧೂಪದ ಪೌಡ್ರು ಆಯಿಲನ್ನು. ಈಗ ವಿಡಿಯೋದ ವಿಚಾರಕ್ಕೆ ಬಂದುಬಿಡೋಣ. ಯಾವಾಗ ಶ್ರೀರಾಮ ನಾಮ ಜಪವನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಶ್ರೀಕೃಷ್ಣ ಪರಮಾತ್ಮನ ನಾಮ ಜಪವನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಹಾಗೆಯೇ ಶಿವಪ್ಪನಿಗೆ ಸಂಬಂಧಪಟ್ಟಂತೆ, ಶ್ರೀಮನ್ನಾರಾಯಣನಿಗೆ ಸಂಬಂಧಪಟ್ಟಂತೆ, ಲಕ್ಷ್ಮೀಮಾತೆಗೆ ಸಂಬಂಧಪಟ್ಟಂತೆ, ದುರ್ಗಾಮಾತೆಗೆ ಅಥವಾ ದಶಮಹಾಕಾಳಿಯರಿಗೆ ಸಂಬಂಧಪಟ್ಟಂತೆ, ನವದುರ್ಗೆಯರಿಗೆ ಸಂಬಂಧಪಟ್ಟಂತೆ, ದೈವಿಕ ಶಕ್ತಿಗಳಿಗೆ ಸಂಬಂಧಪಟ್ಟಂತೆ, ಗುರುಗಳಿಗೆ ಸಂಬಂಧಪಟ್ಟಂತೆ, ನಿಮ್ಮ ಇಷ್ಟ ದೈವಗಳಿಗೆ ಸಂಬಂಧಪಟ್ಟಂತೆ, ಗಣಪತಿ, ಸುಬ್ಬಪ್ಪ, ಅಯ್ಯಪ್ಪ, ನವಗ್ರಹಗಳ ಬಗ್ಗೆ ಆಗಿರ್ಬೋದು, ಕಾಲಭೈರವ ಆಗಿರ್ಬೋದು, ಆಂಜನೇಯ ಸ್ವಾಮಿ ಆಗಿರ್ಬೋದು, ಹೀಗೆ ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ನರಸಿಂಹ ಸ್ವಾಮಿಗೆ ಆಗಿರ್ಬೋದು, ನಿಮ್ಮ ಇಷ್ಟ ದೈವಗಳಿಗೆ ಸಂಬಂಧಪಟ್ಟಂತೆ, ನಿಮ್ಮ ಮನೆ ದೈವ ಕುಲದೈವಕ್ಕೆ ಸಂಬಂಧಪಟ್ಟಂತೆ ನೀವು ಜಪ ಮಾಡ್ತಾ ಇರ್ತೀರ ಅಂತ ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ನಾವು ಯಾವ ಮಣಿಯನ್ನು ಅಂದರೆ ಜಪಮಾಲೆಯನ್ನು, ಆ ಮಂತ್ರವನ್ನು ಹೇಳಲಿಕ್ಕೆ ಜಪಮಾಲೆಯನ್ನು ಬಳಸಿ ಸಾತ್ವಿಕ ಆಹಾರ ಸೇವನೆ, ಸಾತ್ವಿಕ ಆಚರಣೆ ಬೇಕು. ಈ ಬಳಸಿದಂತಹ ಸಂದರ್ಭದಲ್ಲಿ ನೀವು ಯಾವುದೇ ದೇವರ ನಾಮ ಜಪವನ್ನು ಮಾಡಿದ್ರೂ ಕೂಡ ಅವರ ಅನುಗ್ರಹಕ್ಕೆ, ಕೃಪೆಗೆ ಪಾತ್ರರಾಗ್ತಕ್ಕಂಥದ್ದು ನಿಶ್ಚಿತ. ಇದರಲ್ಲಿ ಯಾ ಯಾವುದೇ ಎರಡು ರೀತಿಯ ಮಾತಿಲ್ಲ. ಗಮನಿಸಿ, ಯಾವುದೇ ಒಂದು ಗಿಡ ಇರ್ತಕ್ಕಂಥದ್ದು, ಈ ಒಂದು ಮೊಳಕೆ ಹೊಡೆತಕ್ಕಂಥದ್ದು, ಈಗ ಭೂಮಿಗೆ ನಾವೊಂದು ಯಾವುದು ಯಾವುದೋ ಒಂದು ಗಿಡ ಹಾಕಿದ್ದೀವಿ ಅಂತ ಇಟ್ಕೊಳ್ಳಿ, ಒಂದು ನೇರಳೆ ಗಿಡ ಹಾಕಿದ್ದೀವಿ ಅಂತ ಇಟ್ಕೊಳ್ಳಿ ಉದಾಹರಣೆ. ಆ ನೇರಳೆ ಗಿಡವನ್ನು ಹಾಕಿದಂಥ ಸಂದರ್ಭದಲ್ಲಿ ಅದೇನು ಚಿಗುರು ಹೊಡಿತಕ್ಕಂಥ ಸಂದರ್ಭದಲ್ಲಿ ಎರಡೆಲೆ ಆಗುತ್ತೆ, ನಂತರದಲ್ಲಿ ನಾಲ್ಕು ದಳಗಳು, ನಂತರದಲ್ಲಿ ರೆಂಬೆ ಕೊಂಬೆ ಇತ್ಯಾದಿ ಇದೆಲ್ಲ ಬರುತ್ತೆ. ಹಾಗೆ ನೀವು ಪ್ರಾರಂಭವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ದೈವಕ್ಕೆ ಸಂಬಂಧಪಟ್ಟಂತೆ ನೀವು ಮಂತ್ರ ಜಪವನ್ನು ಮಾಡ್ತಾ ಇದ್ರು ಕೂಡ ಹೇಗೆ ನೇರಳೆ ಮರ ಬೆಳೆದ ನಂತರ ತನ್ನದೇ ಆದಂಥ ಶಾಖೆಗಳನ್ನು ಉತ್ಪತ್ತಿ ಮಾಡಿಕೊಳ್ಳುತ್ತೆ, ಹೊಂದುತ್ತೆ. ಆದರೂ ಆ ಶಾಖೆಗಳಲ್ಲೆಲ್ಲ ಕೂಡ ಬೇರೆ ಬೇರೆ ಆಕಾರದ ಎಲೆಗಳಿರ್ತವೆ. ಒಂದೇ ಆಕಾರದಿದ್ರೂ ಕೂಡ ಅದರಲ್ಲಿ ಬರ್ತಕ್ಕಂಥ ಒಳ ಗೆರೆಗಳೇನಿರ್ತವೆ ಎಲ್ಲ ಚೇಂಜ್ ಇರ್ತವೆ, ಆಕೃತಿಯಲ್ಲಿ ಸ್ವಲ್ಪ ಚೇಂಜಸ್ ಇರುತ್ತೆ. ಆದರೂ ಕೂಡ ಎಲ್ಲ ಕೂಡ ನೇರಳೆ ಮರದ ಎಲೆಗಳೇ ಆಗಿದ್ದಾವೆ. ಹಾಗೆಯೇ ದೈವಶಕ್ತಿ ಒಂದು, ಅದರ ರೂಪ ಹಲವು. ಯಾವಾಗ ನಿಮ್ಮ ಆಧ್ಯಾತ್ಮಿಕ ಪ್ರಗತಿ, ಅದರಲ್ಲಿ ಮಂತ್ರ ಜಪವನ್ನು ನೀವು ಯಾವುದೇ ದೇವರ ಮಂತ್ರ ಜಪವನ್ನು ನೀವು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೀವು ಹೇಗೆ ಬೆಳಿತೀರಾ, ಚಿಗುರು ಹೊಡಿತಕ್ಕಂತಹ, ಮೊಳಕೆ ಹೊಡಿತಕ್ಕಂಥ ಒಂದು ಕಾಳು ಅಥವಾ ಒಂದು ಬೀಜದ ರೀತಿಯಾಗಿ ಮೊಳಕೆ ಒಡೆದು ನಂತರದಲ್ಲಿ ನೀವು ಗಿಡವಾಗಿ ಮರವಾಗ್ತಕ್ಕಂಥದ್ದು, ಹೆಮ್ಮರವಾಗ್ತಕ್ಕಂಥದ್ದು. ಇದರಲ್ಲಿ ನೀವು ಬೆಳೆದಂಗೆ ಬೆಳೆದಾಗ ಹೇಗೆ ಗಿಡಗಳಲ್ಲಿ ಶಾಖೆಗಳು ಬರ್ತಾವೆ, ಕೊಂಬೆಗಳು, ರೆಂಬೆ ಕೊಂಬೆಗಳು ಬರ್ತಾವೆ, ಅದೇ ರೀತಿಯಾಗಿ ಅಂದರೆ ನೀವು ಎಲ್ಲ ದೈವದ ಸಂಪರ್ಕವನ್ನು ಕೂಡ ಪೂರ್ಣಗೊಳಿಸುತ್ತಾ ಪೂರ್ಣಗೊಳಿಸುತ್ತಾ ಒಂದು ಪ್ರಬುದ್ಧತೆಯನ್ನು, ಅಂದರೆ ದೈವಿಕ ಸ್ಥಿತಿಯನ್ನು ನಿಮ್ಮಲ್ಲಿ ನೀವು ರಚನೆ ಮಾಡ್ಕೋತೀರ. ಅದು ಪೂರ್ಣ ರೀತಿಯಾಗಿ ಮರ ಆದ ನಂತರದಲ್ಲಿ ಅದರ ಆಯಸ್ಸಿನವರೆಗೂ ಕೂಡ ಅದು ಹೇಗಿರುತ್ತೋ ಹಾಗೆ ಈ ಮಂತ್ರದ ಬಲ ಕೂಡ ನಿಮ್ಮ ಆತ್ಮದ ಸ್ಥಿತಿ ಏನಿದೆ ಅದು ಸಂಪೂರ್ಣವಾಗಿ ನಿರಾಕಾರ ಸ್ಥಿತಿಗೆ ಹೋಗುವವರೆಗೂ ಕೂಡ ಈ ಮಂತ್ರದ ಜಪ, ದೈವಿಕ ಸ್ಥಿತಿ ಎಂಬತಕ್ಕಂಥದ್ದಿರುತ್ತೆ. ನಂತರದಲ್ಲಿ ಅದೇ ಒಂದು ಸ್ವರೂಪಕ್ಕೆ ಬದಲಾಗುವ ಕಾರಣದಿಂದ ಅದು ಸ್ವಯಂ ಮಂತ್ರದ ಶಕ್ತಿಯಾಗಿರುತ್ತೆ. ಆತ್ಮ ಅನ್ನೋದು ನಿಮಗೆ ಗೊತ್ತಿರುತ್ತೆ, ಆ ರೀತಿಯಾಗಿ ಆಗುತ್ತೆ. ಹಾಗೆ ಈಗ ನೀವು ಹೇಳ್ತಕ್ಕಂಥ ಮಂತ್ರದ ಸಂದರ್ಭದಲ್ಲಿ ಅಯ್ಯೋ ನಾವು ಅಷ್ಟೊಂದೆಲ್ಲ ಪಠಣೆ ಮಾಡಿಲ್ಲ, ನಮ್ಗೆ ಎಷ್ಟಾಗುತ್ತೆ ಅಷ್ಟು ಪಠಣೆ, ಸಾ ತೊಂದರೆ ಇಲ್ಲ, ಯಾವುದೇ ರೂಪದಲ್ಲಿ ಯಾವುದೇ ರೀತಿಯಾದಂಥ ಬಾಧೆಗಳಿಲ್ಲ. ನಿಮ್ಮ ಇಷ್ಟ ದೈವವನ್ನು ನೀವು ನಿಷ್ಠೆಯಿಂದ ಸ್ಮರಿಸಿದಾದರೆ ಮಿಕ್ಕೆಲ್ಲ ದೈವಗಳನ್ನು ಕೂಡ ಸ್ಮರಿಸಿದಂತೆ. ಒಂದು ನೇರಳೆ ಮರದ ಒಂದು ಎಲೆಯನ್ನು ನೀವು ಸ್ಪರ್ಶಿಸಿದರೆ ಆ ನೇರಳೆ ಮರವನ್ನು ಸ್ಪರ್ಶಿಸಿದಂತೆ. ಗಮನಿಸಿ, ಕೇವಲ ಎಲೆಯನ್ನು ನಾನು ಸ್ಪರ್ಶಿಸಿದ್ದೇನೆ, ಅದರಿಂದ ನೇರಳೆ ಮರವನ್ನು ನಾನು ಮುಟ್ಟಿಲ್ಲ ಮತ್ತು ಸ್ಪರ್ಶಿಸಿಲ್ಲ ಎಂದು ಹೇಳಲಾಗದು. ಹಾಗೆ ನೇರಳೆ ಮರದ ಒಂದು ಎಲೆಯನ್ನು ಸ್ಪರ್ಶಿದ ಮಾ ಸ್ಪರ್ಶಿಸಿದ ಕಾರಣ ಮಾತ್ರಕ್ಕೆ ಪೂರ್ಣ ಮರವನ್ನು ಸ್ಪರ್ಶಿಸಿದ ರೀತಿಯಾಗಿ ಭಗವಂತನ ಹಲವು ರೂಪಗಳೇನಿದ್ದಾವೆ, ಅವರ ಕಾರ್ಯವೈಖರಿಗಳಿಗೆ ಸಂಬಂಧಪಟ್ಟಂತೆ, ಈ ಜೀವಕುಲದ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಅವರ ರೂಪಗಳೇನಿದ್ದಾವೆ, ಹೆಸರೇನಿದ್ದಾವೆ, ಆ ಸಂದರ್ಭದಲ್ಲಿ ಎಲ್ಲರ ಕೃಪೆಗೆ ಪಾತ್ರರಾಗ್ತಕ್ಕಂಥದ್ದು ಸ್ಪರ್ಶವನ್ನು ಮಾಡಿದಂತೆ, ಅವರನ್ನು ಸ್ಮರಣೆ ಮಾಡಿದಂತೆ ಆಗುತ್ತೆ. ಹಾಗಾಗಿ ನೀವು ಯಾವುದೇ ಆಚರಣೆಯನ್ನು ನೀವು ಮಾಡ್ತಾ ಇದ್ರೆ ನಿಮ್ಮಲ್ಲಿ ಸಕಾರಾತ್ಮಕತೆ, ಒಳ್ಳೆತನ, ಒಳ್ಳೆ ಗುಣಲಕ್ಷಣಗಳು ನಿಮ್ಮಲ್ಲಿ ಇದ್ದಂತಹ ಪಕ್ಷದಲ್ಲಿ ಯಾವುದು ಕಮಲದ ಈ ಒಂದು ಏನು ಮಣಿ ಬರುತ್ತೆ, ಕಮಲದ ಮಣಿಗಳು ಬರ್ತಾವೆ, ಅದನ್ನು ಹಾಕ್ಬೋದು. ಗಂಧದ ಮಣಿ ಬರ್ತಾವೆ, ಅದನ್ನು ಹಾಕ್ಬೋದು. ರುದ್ರಾಕ್ಷಿ ಅದನ್ನು ಹಾಕ್ಬೋದು. ಹಾಗೆ ಶ್ರೀರಾಮನಾಮ ಜಪವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ತುಳಸಿ ಮಾಲೆ ಅದನ್ನು ಕೂಡ ಧಾರಣೆಯನ್ನು ಮಾಡ್ಬೋದು. ನಿಮಗೆ ಒಂದು ಸಮಸ್ಯೆ ಇರುತ್ತೆ, ಏನು ಅಂತ ಅಂದರೆ ಈಗ ತುಳಸಿ ಮಾಲೆಯನ್ನು ಹಾಕ್ತಕ್ಕಂಥ ಸಂದರ್ಭದಲ್ಲಿ ವಿಷ್ಣು ದೇವನಿಗೆ ಈ ಒಂದು ತುಳಸಿ ಎಲೆಯಿಂದ ಅಲಂಕಾರವನ್ನು ಮಾಡ್ತಕ್ಕಂಥದ್ದಿದೆ, ಪೂಜೆಯನ್ನು ಮಾಡ್ತಕ್ಕಂಥದ್ದಿದೆ. ಹನುಮತಿಗೂ ಕೂಡ ಆ ತುಳಸಿ ಎಲೆಯನ್ನು ಬಳಸಲಾಗುತ್ತೆ. ಆದರೆ ಕೆಲವು ದೇವರಿಗೆ ಆ ತುಳಸಿ ಎಲೆಯನ್ನು ಗಣಪತಿಗೆ ಬಳಸಬಾರ್ದು, ಈ ರೀತಿಯಾಗಿ ಎಲ್ಲ ಕೂಡ ಇದೆ. ಅದಕ್ಕೋಸ್ಕರ ಈಗ ಶ್ರೀರಾಮನಾಮ ಜಪವನ್ನು ಮಾಡ್ತೇನೆ, ಅದು ಶ್ರೀಮನ್ನಾರಾಯಣನ ಅವತಾರ, ಹಾಗಾಗಿ ನಾನು ತುಳಸಿ ಮಾಲೆಯನ್ನು ಧಾರಣೆಯನ್ನು ಮಾಡಬಹುದೇ, ಈ ರೀತಿಯಾದಂಥ ಒಂದು ಮನಸ್ಥಿತಿ ನಿಮಗೆ ನಿರ್ಮಾಣ ಆಗುತ್ತೆ. ನೀವು ಯಾವಾಗ ಏಕಕೋಶ ಜೀವಿ ಅಮೀಬದಂತೆ ಆದರೂ ಕೂಡ ಅದು ಒಂದು ಜೀವವೇ ಜಗತ್ತಿನಲ್ಲಿ. ಅದೇ ರೀತಿಯಾಗಿ ನೀವು ಮಂತ್ರವನ್ನು ಹೇಳುವ ಕಾರಣಕ್ಕೆ ಭಗವಂತನ ಕೃಪೆಗೆ ಪಾತ್ರರಾದರೆ ಯಾವುದೇ ದೇವರಿಗೆ ಸಂಬಂಧಪಟ್ಟಂತೆ ಭಿನ್ನತೆ ಇರೋದಿಲ್ಲ. ಒಂದು ದೈವಿಕ ಸ್ಥಿತಿ, ದೈವಿಕ ಸ್ವರೂಪ ಎಂಬತಕ್ಕಂಥದ್ದು ನಿರ್ಮಾಣವಾಗಿರುತ್ತೆ. ಆ ಕಾರಣದಿಂದ ನಿಮ್ಮ ಗುಣಲಕ್ಷಣಗಳು ಸಕಾರಾತ್ಮಕವಾಗಿದ್ದರೆ ಸಾಕು. ಆ ಸಂದರ್ಭದಲ್ಲಿ ಯಾವುದೇ ಮಣಿಗಳ ಧಾರಣೆಯನ್ನು ಮಾಡಿದ್ರೂ ಕೂಡ ಆ ಕಾಲಕ್ಕೆ, ಆ ಸಮಯಕ್ಕೆ, ಆ ಕಾಲಘಟ್ಟಕ್ಕೆ ಜೀವಗಳಿಗೆ ಏನು ಜ್ಞಾನವನ್ನು ಕೊಡಬೇಕಾಗಿತ್ತು, ಮಾರ್ಗದರ್ಶನವನ್ನು ಕೊಡಬೇಕಾಗಿತ್ತು, ವಿಷಯಗಳನ್ನು ಹೇಳಬೇಕಾಗಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಆಗೆಲ್ಲ ಆಚರಣೆಯನ್ನು ನೀವು ಆಗ ಮಾಡಿರ್ತಾರೆ. ಅದು ಈಗಿನ ಕಾಲಕ್ಕೆ ಕೂಡ ಪ್ರಸ್ತುತ ಇದ್ದರೂ ಕೂಡ ಯಾರು ದೈವಿಕ ಆಚರಣೆಯನ್ನು ಮಾಡ್ತಾರೆ, ಯಾವುದೇ ಭೇದ ಭಾವ ಇಲ್ಲ, ಯಾವುದೇ ರೀತಿಯಾದಂಥ ಹಾನಿಕರ ಲಕ್ಷಣಗಳಿಲ್ಲ. ಅಂಥ ಸಂದರ್ಭದಲ್ಲಿ ಮನುಕುಲಕ್ಕೆ ಸಂಬಂಧಪಟ್ಟಂಥ ನಡೆತ ನಡೀತಕ್ಕಂಥ ಆಚರಣೆಗಳಿಂದ ಜೀವ ಮುಕ್ತವಾಗಿರುತ್ತೆ. ಹಾಗಾಗಿ ಮಾಲೆಯನ್ನು ಯಾರೇ ಆಗಲಿ, ಯಾವುದೇ ದೈವದ ಸ್ಮರಣೆಯನ್ನು ನೀವು ಮಾಡ್ತಾ ಇದ್ರೆ, ಮಂತ್ರ ಜಪವನ್ನು ನೀವು ಮಾಡ್ತಾ ಇದ್ರೆ ಮಾಲೆಗಳನ್ನು ಧರಿಸ್ಬೋದು, ಸ್ಫಟಿಕ ಮಾಲೆಗಳನ್ನು ಧರಿಸ್ಬೋದು. ಯಾವುದೇ ರೀತಿಯಾದಂತಹ ಅಡ್ಡಿ ಆತಂಕಗಳು, ಯಾವುದೇ ಬಾಧೆ ಆಗೋದಿಲ್ಲ. ಆಧ್ಯಾತ್ಮಿಕ ಪ್ರಗತಿಗೂ ಕೂಡ ತೊಡಕು ಏನೂ ಆಗೋದಿಲ್ಲ. ಅವಶ್ಯವಾಗಿ ಮಣಿಧಾರಣೆಯನ್ನು ಮಾಡ್ಬೋದು. ಆದರೆ ಯಾವ್ಯಾವ ಜಾಗಗಳಿಗೆ ಹೋಗ್ತೀರಾ ಬರ್ತೀರಾ ಅದರ ಬಗ್ಗೆ ಶುದ್ಧತೆಯ ಬಗ್ಗೆ ಗಮನ ಇರಲಿ. ಶ್ರೇಷ್ಠತೆಯಿಂದ ಬಳಸಿ, ಅದರಲ್ಲಿ ಶಕ್ತಿ ಇರುತ್ತೆ. ಹಾಗಾಗಿ ಅದರ ಸಕಾರಾತ್ಮಕ ಪ್ರಯೋಜನ ನಿಮ್ಮ ಕಲ್ಯಾಣಕ್ಕೆ ಬಳಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.